ಏನಂದ್ರೆ ಕೆಲಸ ಇದ್ರೆ ಅವರು ಒಬ್ರು ರಾಜ್ಯದ ಮುಖ್ಯಮಂತ್ರಿ ಒಬ್ರು ಉಪಮುಖ್ಯಮಂತ್ರಿ ಅವ್ರದೇ ಅಂತ ದೊಡ್ಡ ಖಾತೆಗಳಿದೆ ಸಂಬಂಧಪಟ್ಟಂತ ಮಂತ್ರಿಗಳನ್ನ ಭೇಟಿ ಹಾಕ್ಬೇಕು ಅಥವಾ ನಮ್ಮ ವರಿಷ್ಠರ ಆಗಬೇಕು ಇಲ್ಲಿ ಏನು ಇದ್ದಿರ್ಬೇಕು ಏನಾರ ಕಾರ್ಯಕ್ರಮ ಇರೋದು ಕೆಲಸ ಇರ್ಬೋದು ಅವ್ರನ್ನ ಕೇಳ್ಬೇಕು ಪಟ್ಟಿ ಹಿಡ್ಕೊಂಡೋಗ್ಯಾರೋ ಹಂಗ್ಯಾರೋ ಹೆಂಗ ನಮ್ಗೆ ಗೊತ್ತಾಗೋದು ಯಾಕೆ ಹೋಗಿದಾರೋ ಎದಕ್ಕೆ ಹೋಗ್ಯಾರ ಅಂತ ನೀವು ಅವ್ರನ್ನ ಪ್ರಶ್ನೆ ಅಲ್ಲಿ ಸಿಗ್ಬೋದು ಸರಿ ಕೆ ಪಿ ಸಿ ಸಿ ಅಧ್ಯಕ್ಷ ಬದಲಾವಣೆ ಚರ್ಚೆ ಚರ್ಚೆ ಭಾಳ ಸಿದ್ಧ ಇದೆ ರೀ ಈಗೆಲ್ವ ನೀ ಮತ್ತೆ ಅದು ಮುನ್ನೆಣ್ಣಿಗೆ ಬಂದಿದೆ ಸರ್ಕಾರ ಇದ್ದಾಯ್ದ ಚರ್ಚೆ ಇದ್ದೇ ಅದು ಹೊಸದೇನಲ್ಲ ಚರ್ಚೆ ಇದ್ದೆ ಅದು ಸರಿ ಈ ಮಂತ್ರಿ ಮಂತ್ರಿಗಳ ಮ ಕಾರ್ಯವೈಖರಿ ಬಗ್ಗೆ ಮೌಲ್ಯಮಾಪನ ಮಾಡುದು ಅನ್ನೋ ಏನೋ ಮಾತು ಕೇಳಿ ಬರ್ತಾ ಯಾವ ಮಾನದಂಡಗಳನ್ನ ಇಟ್ಕೊಂಡು ಇದು ಮಾಡ್ತಾರೆ ಆ ತರ ಏನ್ ಮಟ್ಟ ಕೇಳಿಲ್ಲ ಕೇಳಿದ್ರೆ ಹೇಳ್ತೀವಿ ಯಾವ ರೀತಿ ಅಂತ ಮೌಲ್ಯಮಾಪನ ಏನೋರು ಯಾಕಂದ್ರೆ ಈ ಮಂತ್ರಿ ಬಗ್ಗೆ ಬಂದಾಗ ಆ ಮಾತು